Hi friends, welcome to my channel. ಹೇಗಿದ್ದೀರಾ ಎಲ್ಲರೂ? ನೀವು ನೋಡ್ತಾ ಇದ್ದೀರಾ Bhagirathi kannada vlogs. ನೋಡಿ, ಇಲ್ಲಿ ಸೇವಂತಿಗೆ ಗಿಡ, ಕಡಲೆ ಗಿಡ ಎಲ್ಲ ಉಂಟು. ಹಾಗೆ ಇವತ್ತು ನನ್ನ ಚಿಕ್ಕ ಮೈದುನನ ಮಗನ ಬರ್ಡೇ. ಹ್ಯಾಪಿ ಬರ್ಡೇ ಆಕಾಶ್ ಪುಟ್ಟ. ಹಾಗೆ ಇವತ್ತು ನಾನು ನನ್ನ ಮನೆಯಲ್ಲಿ ಹುಲ್ಲು ಎಲ್ಲ ತೆಗೆಯುವಾಗ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋವನ್ನು ನಿಮಗೆ ತೋರಿಸೋಣ ಅಂತ ನಾನು ಇವತ್ತು ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೇನೆ. ಅದನ್ನು ನೋಡ್ಕೊಂಡು ಬನ್ನಿ. ಓಕೆ, ಪ್ರತಿ ವರ್ಷ ನಾವು ಕೈಯಲ್ಲೇ ಹುಲ್ಲು ಎಲ್ಲ ತೆಗಿತಾ ಇದ್ದದ್ದು. ಈ ವರ್ಷ ನಾವು ಇವರ ಹತ್ರ ಹೇಳಿದೆವು. ಇವರ ಹೆಸರು ಕುಮಾರ ಅಂತ. ಇವರು ನಮಗೆ ಭಾವ ಆಗ್ತಾರೆ. ಹಾಗೆ ಇವರ ಹತ್ರ ಹೇಳಿದ್ದಕ್ಕೆ ಇವರು ಆಯಿತು ನಾನು ಬರ್ತೇನೆ ಅಂತ ಹೇಳಿದರು. ಹಾಗೆ ಇವರ ಹತ್ರ ಹೇಳಿ ನಾವು ಇದನ್ನು ತೆಗಿಸ್ತಾ ಇದ್ದೇವೆ. ಮಿಷನಲ್ಲಿ ಆದರೂ ತುಂಬ ಸುಲಭ ಆಗ್ತದೆ ಅಲ್ಲ, ಅದಕ್ಕೋಸ್ಕರ ನಾವು ಇದರಲ್ಲಿ ತೆಗಿತಾ ಇದ್ದೇವೆ. ಇವರು ತುಂಬ ಚೆನ್ನಾಗಿ ಭಜನೆ ಎಲ್ಲ ಹೇಳ್ತಾರೆ. ನಮಗೆ ತುಂಬ ಇಷ್ಟ ಇವರ ಭಜನೆ ಕೇಳೋದಂದರೆ. ಇಲ್ಲಿ ನಾನು ಮಿಷಿನ್ ತೆಗೆದ ಹುಲ್ಲನ್ನು ನಾನು ಒಟ್ಟು ಮಾಡಿ ಅದನ್ನು ಒಟ್ಟು ಮಾಡಿ ಹಾಕ್ತಾ ಇದ್ದೇನೆ. ಮತ್ತು ತೆಗಿಲಿಕ್ಕೆ ಸುಲಭ ಆಗ್ತದಲ್ಲ, ಅದಕ್ಕೋಸ್ಕರ ಒಟ್ಟು ಮಾಡ್ತಾ ಇದ್ದೆ. ಹಾಗೆ ಮಾವ ಕೂಡ ಇದ್ದಾರೆ ಅಲ್ಲಿ. ನೋಡಿ, ಕ್ಲೀನ್ ಆದ ನಂತರ ಇಷ್ಟು ಚೆಂದ ಕಾಣ್ತಾ ಉಂಟಲ್ಲ ನಮ್ಮ ಅಂಗಳ, ತುಂಬ ಚೆಂದ ಕಾಣ್ತಾ ಉಂಟು. ನನಗೆ ತುಂಬ ಖುಷಿ ಆಗ್ತಾ ಉಂಟು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನಗೊಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ಇದುವರೆಗೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಬಾಯ್ ಬಾಯ್.